ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ.
ಹಲೋ.
ಇದೊಂದು TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಹ್ಞೂ ಸರ್.
ಎಷ್ಟು ಮಾಡಲ್ ಇದು?
ಸರ್, 2000 2011.
ಓನರ್ ಎಷ್ಟಾಗಿದ್ದಾರೆ?
ಸರ್, ಇದು ಆರು ಜನ ಆಗಿದೆ ಸರ್, ನಾನು ಏಳನೇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಇದು FC insurance ಎಲ್ಲ 10 ತಿಂಗಳು ರನ್ನಿಂಗ್ ಐತೆ ಸರ್ ಅದು.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ, ಏನಿಲ್ಲ ಸರ್, ಫುಲ್ ಕ್ಯಾಶ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಸರ್?
ರನ್ನಿಂಗ್ ಆಗಿರೋದು ಗಾಡಿ?
ಹಾಂ, ಗಾಡಿ ರನ್ನಿಂಗ್ ಇರೋದು ಸರ್.
ಎಷ್ಟು ಓಡಿದೆ ಗಾಡಿ?
ಗಾಡಿ 15 ಮೀಟ್ರ್ ನೋಡಿಲ್ಲ ಸರ್ ಅದು.
ಹ್ಞೂ ಹ್ಞೂ HTನೇ ಇದು?
ಸರ್?
HT.
ಹಾಂ ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರು ಮುಂದೆದು ಚೆನ್ನಾಗೈತೆ. ಇದು 70%, ಇದು 50% ಐತೆ ಸರ್ ಹಿಂದೆದು.
ಹ್ಞೂ ಹ್ಞೂ
ಇಂಜಿನ್ನು ಗುಡ್ ಕಂಡೀಷನಲ್ಲಿ ಐತೆ.
ಹೌದಾ? ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋಣ ಒಳಗಡೆ ಗಾಡಿಗೆ?
ಹ್ಞೂ. ಸರ್, ಏನು ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಪ್ರೆಸೆಂಟು?
ಸರ್, ಇವಾಗ ಪ್ರೆಸೆಂಟ್ ಬಂದು ಒಂದು 18 19 ಬರ್ತಾ ಇದೆ ಸರ್.
18 to 90 ಬರ್ತಾ ಇದೆಯಾ?
ಹ್ಞೂ ಹ್ಞೂ.
ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ?
ಸರ್?
ಡೆಂಟು ಕ್ರಾಚಸ್ ಏನಾರು ಐತೆ ಗಾಡಿಯಲ್ಲಿ?
ಹಾಂ, ಗಾಡಿಯಲ್ಲಿ ಏನಿಲ್ಲ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ತೊಟ್ಟಿ ಗಿಟ್ಟಿ ಎಲ್ಲ ಹೊಸದಿರೋ ಸರ್ ತೊಟ್ಟಿ.
ಹೊಸದಾಗ್ಸಿದ್ದೀರಾ?
ಹಾಂ, ಹೊಸದು ಅವರೇ ಹಾಕ್ಸಿರೋದು. ನಾನಾಗಿ ಒಂದು ತಿಂಗಳಾಯಿತು ಅಷ್ಟೇ ಇಸ್ಕೊಂಡು.
ಹಾಂ ಹಾಂ ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಅವರೇ ಹಾಕ್ಸಿರೋದು ಸರ್. ಸರ್, ಇದು ಕೋಲಾರ ಡಿಸ್ಟಿಕ್ ಸರ್ ಇದು.
ಕೋಲಾರ?
ಹಾಂ.
ಅಂದರೆ ಲೋಕಲ್ ಏನಾ?
ಹಾಂ, ಲೋಕಲ್ಲೇ ಸರ್, ಕೋಲಾರ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಸರ್, ಇದು 170 ಹೇಳ್ತಾ ಇದ್ದೀವಿ.
ಎಷ್ಟು ಹೇಳ್ತೀರಾ?
170 ಸರ್.
170?
ಹ್ಞೂ ಹ್ಞೂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಸರ್, ಇಲ್ಲ ಸರ್, ಅದು ನಾನು ಮಾಡಿಸಿಲ್ಲ, ಅವ್ರೇನಾನ ಮಾಡಿಸಿದಾರೋ ಏನೋ.
ಹಾಂ ಹಾಂ
ಇಂಜಿನ್ನು ಗುಡ್ ಕಂಡೀಷನಲ್ಲಿ ಐತೆ ಸರ್.
ಹೌದಾ?
ಹ್ಞೂ.
170 ಹೇಳ್ತಿದ್ದೀರಾ?
ಹಾಂ, 170 ಹೇಳ್ತಾ ಇದ್ದೀವಿ ಸರ್ ಅದು.
ಫೈನಲ್ ಎಷ್ಟು ಕೇಳ್ತದೆ ಇದು?
ಸರ್, ಏನು 160ಗೆ ಆಗ್ಬೋದು ಸರ್.
160?
ಹಾಂ, 160ಗೆ ಆಗ್ಬೋದು.
10,000 ಬಿಟ್ಟು ಕೊಡ್ತೀರಾ?
ಹಾಂ, ಬಿಟ್ಕೊಡ್ತೀನಿ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you sir.